ಇಂದಿನ ಆ, ನಮ್ಮ ವಿಷಯ ಹೆನ್ರಿ ಏಟ್ ಕ್ಲಾಸ್ ಅಂಥೇಳಿ. ಈ ವಿಷಯದ ಬಗ್ಗೆ ಇವತ್ತು ಆ, ನಾನು ಚರ್ಚೆ ಮಾಡಲಿದ್ದೇನೆ. ಇದು ಹೆನ್ರಿ ಏಟ್ ಕ್ಲಾಸ್ ಅಂತಕ್ಕಂಥದ್ದು ನಮಗೆ ಈ ಒಂದು ಡೆಲಿಗೇಟೆಡ್ ಲೆಜಿಸ್ಲೇಷನ್ ಅಂತ ಏನು ಹೇಳ್ತೀವಿ ಅಥವಾ ಪ್ರತ್ಯಾಯೋಜಿತ ಕಾನೂನು, ಇದರಲ್ಲಿ ಬರ್ತಕ್ಕಂಥ ಒಂದು ಸಂದರ್ಭ ಇದು. ಪ್ರತ್ಯಾಯೋಜಿತ ಕಾನೂನಿನಲ್ಲಿ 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 ಮ್, ಈ ಒಂದು ಆ, ಪ್ರಸಂಗ ಬರ್ತದೆ. ಆದ್ದರಿಂದ ಈ Henry eight clause, Henry eight, ಇದು ಏಟ್ ಆಗಬೇಕಿದು, this should be Henry eight, Henry eight clause, Henry eight clause ಅಂಥೇಳಿ ನಾವು ಇದನ್ನು ತಗೊಳ್ಬೇಕು. ಅದಕ್ಕೆ ಈ ಹೆನ್ರಿ ಏಟ್ ಅಂತಕ್ಕಂಥದ್ದು ಹೆಸರು ಇರೋದ್ರಿಂದ ಮೊದಲು ನಾವು ಇದರ ಇತಿಹಾಸವನ್ನು ನೋಡುವುದು ಒಳ್ಳೆಯದು ಅಂಥೇಳಿ ನಾನು ಅಭಿಪ್ರಾಯ ಪಡ್ತೀನಿ. ಇದು ಹದಿನೈದು ಹದಿನಾರನೇ ಶತಮಾನದಲ್ಲಿ ಅಲ್ಲಿ ಒಬ್ಬ ಆ, ಬ್ರಿಟನ್ನಿನಲ್ಲಿ ಒಬ್ಬ ರಾಜ ಇದ್ದ, king henry eight ಅಂಥೇಳಿ. ಈ ಹೆನ್ರಿ ಏಟ್ ಕಿಂಗ್ ಏನು ಮಾಡಿದ್ದ ಅಂತಂದರೆ, he has created a servile parliament. Servile parliament. ನೀವು ಸರ್ವೈಲ್ ಪಾರ್ಲಿಮೆಂಟ್ ಅಂತ ಹೇಳಿ ನಾವು ಹೇಳಬೇಕು ಅಂತಂದರೆ, ನೀವು ಸಾವಿರದ ಒಂಬೈನೂರ ಎಪ್ಪತ್ತೈದರ ಕಾಲದಲ್ಲಿ ಭಾರತ ದೇಶದಲ್ಲಿ ಆ, ಇಂದಿರಾ ಗಾಂಧಿಯವರ ಸರ್ಕಾರ ಇತ್ತು. ಅಂದರೆ ಇಂದಿರಾ ಗಾಂಧಿಯವರು ಸಂಸತ್ತಿನ ಮೇಲೆ ಎಷ್ಟು ಪ್ರಭಾವವನ್ನು ಬೀರಿದ್ರು ಅಂತಂದರೆ, ಅಥವಾ ಎಷ್ಟು ಅವರ ಪ್ರಭಾವ ಇತ್ತು ಅಂತ ನಾವು ಏನಾದರೂ ನೋಡೋದಾದರೆ, ಅನೇಕ ಸಂವಿಧಾನ ತಿದ್ದುಪಡಿಗಳನ್ನ ಅವ್ರ ಕಡೆಯಿಂದ ಮಾಡಲಿಕ್ಕೆ ಯಾವತ್ತೂ ಸಾಧ್ಯ ಆಯಿತು. ಅಂದರೆ parliament was instrumentality of the executive ಅನ್ನೋ ಥರ ಇತ್ತು. ಇದು ಹಾಗೇನೆ ಈ ಹೆನ್ರಿ ಏಟ್ ಕಾಲದಲ್ಲಿ ಏನಾಗಿತ್ತು ಅಂತಂದರೆ, ಇವರು ಯಾವ ರೀತಿಯ ವ್ಯವಸ್ಥೆಯನ್ನು ಹೊಂದಿದರು ಅಂತಂದರೆ, ಪೇರೆಂಟ್ ಆ್ಯಕ್ಟ್, ನಾವೇನು ಡೆಲಿಗೇಟೆಡ್ ಲೆಜಿಸ್ಲೇಷನಲ್ಲಿ ಏನು ನಾವು ಕಲ್ತಿದ್ದೀವಿ, ಪೇರೆಂಟ್ ಆ್ಯಕ್ಟಿನ ಅಥವಾ ಮೂಲ ಕಾನೂನಿನ ಕಲಮುಗಳನ್ನೇ ಬದಲಾಯಿಸುವಂತಹ ಅಧಿಕಾರವನ್ನು ಕಾರ್ಯಾಂಗ ಹೊಂದಿತ್ತು. ಆ ರೀತಿಯಾದಂತಹ ಒಂದು ಆ, ವ್ಯವಸ್ಥೆ ಇವ್ರದ್ದಾಗಿತ್ತು. In England during the regime of Henry eight, several laws were passed empowering the executive even to amend the parent act, even to amend the parent act. ಮೂಲ ಕಾನೂನಿನ ಕಲಮುಗಳನ್ನೇ ಬದಲಾಯಿಸುವಂತಹ ಪ್ರಕ್ರಿಯೆ ಆವಾಗ ನಡೀತಿತ್ತು. This type of delegated legislation is popularly known as Henry eight clause ಅಂತಾರೆ. ಒಂದು ವೇಳೆ ಈ ಏನು ಈ ರೀತಿಯಾದಂತಹ ಪ್ರಾವಧಾನಗಳನ್ನು ನಾವು ಪ್ರತ್ಯಾಯೋಜಿತ ಅಥವಾ ನಿಯೋಜಿತ ಕಾನೂನಿನಲ್ಲಿ ಮಾಡಿದರೆ ಕೋರ್ಟ್ಗಳು ಅವನ್ನ ತಳ್ಳಿ ಹಾಕುವ ಸಂದರ್ಭದಲ್ಲಿ ಹೇಳ್ತಾರೆ, this is Henry eight clause ಅಂತೇಳಿ. ಆ ರೀತಿಯಾಗಿ ಪ್ರಸಿದ್ಧಿ ಹೊಂದಿದಂತಹ ಒಂದು ಆ, ಪ್ರಸಂಗ ಇದು. ಇದು ಇತಿಹಾಸ. ಇಲ್ಲಿ it was almost like a carte blanche ಅಂತ ಹೇಳ್ತಾರೆ ಅಥವಾ ಬ್ಲ್ಯಾಂಕ್ ಚೆಕ್ ಅಂತ ಹೇಳ್ತಾರೆ. ಒಂದು ಶಾಸನವನ್ನು ಮಾಡಿಕೊಟ್ರೆ ಆ ಶಾಸನದಲ್ಲಿ ಈ ಕಾರ್ಯಾಂಗ ಏನ್ ಬೇಕಾದರೂ ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದನ್ನು. ಅದಕ್ಕೆ ಇನ್ನೊಂದು ಹೆಸರು ನಾವೇನು ಹೇಳ್ಬೋದು ಅಂದ್ರೆ ಎಕ್ಸಿಕ್ಯೂಟಿವ್ ಆಟೋಕ್ರಸಿ. ಎಕ್ಸಿಕ್ಯೂಟಿವ್ ಆಟೋಕ್ರಸಿ ಅಂತಂದ್ರೆ ಅವ್ರದೇ ಪ್ರಭುತ್ವ, ಕಾರ್ಯಾಂಗದ ಪ್ರಭುತ್ವ ಅಂತ ಹೇಳ್ಬೋದು. ಕಾರ್ಯಾಂಗ ಇಲ್ಲಿ ಆ, ಶಾಸಕಾಂಗಕ್ಕೆ ಯಾವುದೇ ಬೆಲೆನೇ ಇಲ್ಲ. ಶಾಸಕಾಂಗ ಯಾವುದೇ ಕಾನೂನನ್ನು ಮಾಡಿದರೂ ಆ ಕಾನೂನಿನಲ್ಲಿ ಆ ಕಾನೂನಿನ ಕಲಮುಗಳನ್ನೇ ಬದಲಾಯಿಸುವಂತಹ ಒಂದು ಪ್ರಕ್ರಿಯೆಗೆ ನಾವೇನು ಹೇಳ್ತೀವಿ? Henry eight. ಈ ಇತಿಹಾಸದೊಂದಿಗೆ ಈ ಹೆನ್ರಿ ಏಟನ್ನು ನಾವು ಇವಾಗಲೂ ಯೂಸ್ ಮಾಡ್ತೀವಿ ಅಥವಾ ಉಪಯೋಗ ಮಾಡ್ತೀವಿ ಅನ್ನೋದನ್ನು ಮುಂದೆ ನೋಡೋಣ. ಸಿ, ನಾವು ಇವಾಗ ನಮ್ಮ ಒಂದು ಕಾನೂನುಗಳಲ್ಲಿ ಈ ಕ್ಲಾಸನ್ನು ಹಾಕಿರ್ತೀವಿ. ಕೆಲವೊಂದು ಕಲಮುಗಳಲ್ಲಿ ಈ ಹೆಸರಿರುತ್ತೆ, ರಿಮೂವಿಂಗ್ ಡಿಫಿಕಲ್ಟಿ ಕ್ಲಾಸ್. ಇಲ್ಲಿ ತೊಂದರೆಗಳನ್ನು ಸರಿಪಡಿಸುವಂತಹ ಸೆಕ್ಷನ್ ಕಲಮು ಇರ್ತದೆ, ತೊಂದರೆಗಳನ್ನು ಸರಿಪಡಿಸುವಂತಹ ಕಲಮು ಇರ್ತದೆ. ಏನಂದ್ರೆ modern methods of delegated legislation do not provide for such empowerment to the executive. Normally normally ನಾವೇನು ಮಾಡ್ತೀವಿ, ಈಗಿನ ಇದರಲ್ಲಿ ಈ ರೀತಿಯಾದಂತಹ ಕಾರ್ಟೆ ಬ್ಲಾಂಚೆ ಪವರ್ಸ್ ಕೊಡೋದಿಲ್ಲ. We are not giving ಒಂದು ಬ್ಲ್ಯಾಂಕ್ ಚೆಕ್ ಥರ ನಾವು ಏನು ಯಾವ ಪೇರೆಂಟ್ ಆ್ಯಕ್ಟಲ್ಲಿನೂ ನಾವು ಪ್ರಾವಧಾನಗಳನ್ನು ಅಥವಾ ಸೆಕ್ಷನ್ಗಳನ್ನು ಮಾಡೋದಿಲ್ಲ. ಅದರಿಂದ ಅವರು ಸೆಕ್ಷನ್ನೇ ಚೇಂಜ್ ಮಾಡುವಂತಹ ಪ್ರಸಂಗ ಬರುವುದಿಲ್ಲ. ಆದರೆ ಆ ಕಾನೂನನ್ನು ಜಾರಿಗೆಗೊಳಿಸುವಂತಹ ಸಂದರ್ಭದಲ್ಲಿ ಜಾರಿಗೆಗೊಳಿಸೋದು ಅಸಾಧ್ಯ ಆದಂತಹ ಪ್ರಸಂಗ ಬಂದಾಗ ರಿಮೂವಿಂಗ್ ಡಿಫಿಕಲ್ಟಿ ಅನ್ನೋದನ್ನು ಪೇರೆಂಟ್ ಆ್ಯಕ್ಟ್ನಲ್ಲಿ ಬದಲಾವಣೆಗಳನ್ನು ಮಾಡುವ ಕೆಲವೊಂದು ಪ್ರಾವಧಾನಗಳನ್ನು ನಾವು ಕೊಟ್ಟಿರ್ತೀವಿ ಅನ್ನೋದನ್ನು ನಾವೇನು ಹೇಳ್ತೀವಿ, ಅದನ್ನು ರಿಮೂವಿಂಗ್ ಡಿಫಿಕಲ್ಟಿ. ಸಮ್ಟೈಮ್ಸ್ ಇದಕ್ಕೂ ಹೆನ್ರಿ ಏಟ್ ಕ್ಲಾಸ್ ಅಂತಲೇ ಹೇಳ್ತಾರೆ. This is also called Henry eight clause ಅಂತಲೂ ರೂಢಿಯಲ್ಲಿ ಹೇಳ್ತಾರೆ, ರೂಢಿಯಲ್ಲಿ ಹೇಳ್ತಾರೆ. When a legislative enacts a law and at that time it may not foresee, it may not foresee all difficulties that may arise during its implementation. ಅಂದರೆ ಒಂದು ಕಾನೂನನ್ನು ನಾವು ಜಾರಿಗೊಳಿಸಿದಾಗ, ಆ ಕಾನೂನು ಕಾನೂನನ್ನು ಮಾಡಿದಾಗ, ಕಾನೂನನ್ನು ರಚಿಸಿದಾಗ ನಾವು ಜಾರಿಗೊಳಿಸುವ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಅಡೆತಡೆಗಳು ಬರ್ತವೆ ಅನ್ನೋದನ್ನು ನಾವು ಊಹೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ so power is given to the government to modify the provisions of the statute. ಕಾನೂನಿನಲ್ಲಿ ಅಲ್ಪ ಮಟ್ಟದ ಬದಲಾವಣೆಯನ್ನು ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಒಂದು ಕ್ಲಾಸ್, ಒಂದು ಸೆಕ್ಷನ್ ಆ್ಯಡ್ ಮಾಡ್ತೀವಿ. ಆ ಸೆಕ್ಷನ್ಗೆ ನಾವು ರಿಮೂವಿಂಗ್ ಡಿಫಿಕಲ್ಟಿ ಕ್ಲಾಸ್ ಅಂತ ಹೇಳ್ತೀವಿ. But such change should not should be in accordance with the scheme of the parent act, but not against it. This is very important. What is very important is, ಬಹಳ ಮುಖ್ಯವಾಗಿದ್ದದ್ದು ಈ ಕಂಡೀಷನ್. ಆ ರೀತಿ ಮಾಡಿದಂತಹ ಸಂದರ್ಭದಲ್ಲಿಯೂ ನಾವು ಮೂಲ ಕಲಮನ್ನು ಬದಲಾವಣೆ ಮಾಡುವಂತಹ ಸಂದರ್ಭದಲ್ಲಿಯೂ ಬದಲಾವಣೆ ಎಷ್ಟರ ಮಟ್ಟಿಗೆ ಅದು ಏನು ಸೀಮಿತವಾಗಿರಬೇಕು, ಎಷ್ಟರ ಮಟ್ಟಿಗೆ ಅದು ಲಿಮಿಟೆಡ್ ಇರಬೇಕು ಅಥವಾ ಅನ್ನೋದನ್ನು ನಾವು ಏನು ಹೇಳ್ತೀವಿ, ಆ ಒಂದು ಕಾಳಜಿಯನ್ನು, ಆ ಒಂದು ರಕ್ಷಣೆಯನ್ನು ನಾವು ಇಲ್ಲಿ ತಗೊಳ್ಬೇಕಾಗ್ತದೆ. That is why this sentence is important. Such changes should be in accordance with the scheme of the parent act. ಮೂಲ ಕಾನೂನಿನ ಒಂದು ಯೋಜನೆ ಇರ್ತದಲ್ಲ, ಆ ಯೋಜನೆಗೆ ತಕ್ಕನಾಗಿ ಬದಲಾವಣೆ ಮಾಡಬಹುದು ಹೊರತು ಇವ್ರ ಸೆಕ್ಷನನ್ನು ಅಥವಾ ಕಲಮನ್ನು ಬದಲಾಯಿಸುವುದರಿಂದ ಆ ಸ್ಕೀಮಿಗೆ ವಿರುದ್ಧ ಆಗಬಾರ್ದು. It should not supplant the scheme of the parent act ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗ್ತದೆ. ಹಾಗೆ ಕೆಲವೊಂದು ಎಕ್ಸಾಂಪಲ್ನ ನೋಡ್ಬೋದು ನಾವು. ಈಗ ಇಲ್ಲಿ administrative tribunal act nineteen eighty ಫೈವ್ನಲ್ಲಿ ಈ ಕಾನೂನಿನಲ್ಲಿ ಈ ಕಾನೂನಿನಲ್ಲಿ ನಮಗೆ administrative tribunal act nineteen eighty ಫೈವ್ನಲ್ಲಿ ಒಂದು ಸೆಕ್ಷನ್ ಬರ್ತದೆ. ಇದು removal of difficulty clause section. ಏನು? ಪವರ್ ಟು ರಿಮೂವ್ ಡಿಫಿಕಲ್ಟೀಸ್, ಅದರ ಹೆಡ್ಡಿಂಗೇ ಇದು. Thirty four heading is like this. This is the heading of the section, section thirty four. Section thirty four. Section thirty four gives the removing difficulty clause. ಏನು ಹೇಳುತ್ತೆ ಈ ಕ್ಲಾಸ್ ನೋಡೋಣ. ಅಂದರೆ ಸೆಕ್ಷನ್ ತರ್ಟಿ ಫೋರ್ ಒನ್ ಅಂತ ಹೇಳ್ಬೋದು ನಾವು. Section thirty four sub clause one. ನಾವು what it says, ಏನು ಹೇಳುತ್ತೆ ಇದು ಅನ್ನೋದನ್ನು ನೋಡೋಣ. If any difficulty arises in giving effect to the provision of this act, the central government, ನೋಡಿ here the power is empowered to the central government, may by order published in the official gazette make such provisions. ಕೆಲವು ಪ್ರಾವಧಾನಗಳನ್ನು ಅದು ಮಾಡ್ಬೋದು ಗೆಜೆಟ್ನಲ್ಲಿ ನೋಟಿಫೈ ಮಾಡಿ. ಏನು? Not inconsistent with the provision of this act, ಈ ಕಾನೂನಿಗೆ ವಿರುದ್ಧವಾಗದ ರೀತಿಯಲ್ಲಿ ವಿರುದ್ಧವಾಗದ ರೀತಿಯಲ್ಲಿ as appear to it to be necessary or expedient for removing the difficulty. ಅಂದರೆ ಅವರು ಜಾರಿ ಮಾಡುವ ಸಂದರ್ಭದಲ್ಲಿ ಅಡೆತಡೆಗಳನ್ನು ಏನು ಹೊಂದಿರ್ತಾರೋ ಆ ಅಡೆತಡೆ ಅಡೆತಡೆಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ಸೂಕ್ತ ಬದಲಾವಣೆಯನ್ನು ಮಾಡುವ ಅಧಿಕಾರವನ್ನು ನಾವೇನು ಮಾಡ್ತೀವಿ, ಕೆಲವೊಂದು ಸೆಕ್ಷನ್ಗಳಲ್ಲಿ ಸೇರಿಸ್ತೀವಿ. ಅದಕ್ಕೆ ರಿಮೂವಿಂಗ್ ಡಿಫಿಕಲ್ಟಿ ಸೆಕ್ಷನ್ ಅಂತ ಹೇಳ್ತೀವಿ. ಇದಕ್ಕೆ ಹೆನ್ರಿ ಏಟ್ ಕ್ಲಾಸ್ ಅಂತ ಹೇಳ್ತಾರೆ. ಹೆನ್ರಿ ಏಟ್ ಕ್ಲಾಸ್ ಅದನ್ನು. ಆದರೆ ನೀವು ಏನೇ ಮಾಡಿದ್ರೂ ಕೂಡ ಆ ಕ್ಲಾಸ್ನಲ್ಲೇ ನಾವು ಏನು ಮಾಡಿರ್ತೀವಿ, ನಿಮ್ಗೆ ನಿರ್ಬಂಧವನ್ನು ಕೊಟ್ಟಿರ್ತೀವಿ. ಏನು ನಿರ್ಬಂಧ? Such powers should not be inconsistent to the provisions of the parent act, ಅದು ಆಗಬಾರ್ದು ಅನ್ನೋದನ್ನು. ಇದು ಒಂದು ಎಕ್ಸಾಂಪಲ್ನ ನಾನು ತೊಗೊಂಡಿದ್ದೀನಿ. ಇನ್ನು ಇದೇ ಥರನಾಗಿ ಇನ್ನೂ ಒಂದು ಎಕ್ಸಾಂಪಲ್ನ ನಾವು ನಿಮ್ಗೆ ಹೇಳೋದಾದರೆ section one twenty eight. Section one twenty eight ಏನು? State reorganisation act nineteen fifty ಸಿಕ್ಸಲ್ಲಿ, state reorganisation act nineteen ಫಿಫ್ಟಿನಲ್ಲಿನೂ ಕೂಡ ಸೆಕ್ಷನ್ ಒನ್ ಟ್ವೆಂಟಿ ಏಯ್ಟ್ನ ಹೆಡಿಂಗ್ ಏನಿದೆ, ಪವರ್ ಟು ರಿಮೂವ್ ಡಿಫಿಕಲ್ಟೀಸ್ ಅಂತ.
ನೋಡಿ, if any difficulty arises in giving effect to the provisions of the act, the President may by order do anything not inconsistent with such provisions which appears it to him that the necessary or expedient for the purpose of removing the difficulty. He can make such modification. If any difficulty arises, ಏನಾದರೂ ಇದರಲ್ಲಿ ಅಡೆತಡೆಗಳು ಕಂಡು ಬಂದಂತಹ ಸಂದರ್ಭದಲ್ಲಿ, ಏನಕ್ಕೆ ಈ ಒಂದು ಕಾನೂನನ್ನು ಜಾರಿಗೆಗೊಳಿಸುವ ಸಮಯದಲ್ಲಿ ರಾಷ್ಟ್ರಪತಿಗಳು ಬೈ ಆರ್ಡರ್ ತಾವೊಂದು ಆಜ್ಞೆಯನ್ನು ಹೊರಡಿಸಿ ಬದಲಾವಣೆಗಳನ್ನು ಮಾಡ್ಬೋದು. Do anything do anything ಏನಾದರೂ ಮಾಡ್ಬೋದು. ಆದರೆ ಕಂಡೀಷನ್ ಏನು? Not inconsistent with such provisions. ನಾವೇನು ಪ್ರಾವಿಷನ್ಗಳನ್ನು ಮಾಡಿರ್ತೀವಿ ಅವುಗಳಿಗೆ ಇನ್ಕನ್ಸಿಸ್ಟೆಂಟ್ ಆಗಿ ಮಾಡಬಾರ್ದು ಅಂತ. Which appears to him necessary. ಅವನಿಗೆ ಅಂದರೆ ರಾಷ್ಟ್ರಪತಿಗಳೇ ಅವಶ್ಯಕತೆ ಅನಿಸಿದಂತಹ ಬದಲಾವಣೆಗಳನ್ನು ಮಾಡ್ಬೋದು. ಆದರೆ ರಾಷ್ಟ್ರಪತಿಗಳು ತೆಗೆದುಕೊಳ್ಳಬೇಕಾದಂತಹ ಕಾಳಜಿ ಅಥವಾ ಅಲ್ಲಿ ನಿರ್ಬಂಧಗಳೇನು ಅಂತಂದರೆ ಆ ಕಾನೂನಿನ ಧ್ಯೇಯೋದ್ದೇಶಗಳಿಗೆ ಅದು ವಿರುದ್ಧವಾಗಿ ಇರಲಾರ್ದು, ಇರಬಾರ್ದು ಅಂತಕ್ಕಂಥದ್ದನ್ನು ನಾವು ಈ ಕಾನೂನಿನಲ್ಲಿ ನೋಡ್ತೀವಿ. ನೋಡಿ, sometimes this removal of difficulty is also called Henry eight. ಅದನ್ನ ಹೇಳಿದ್ನಲ್ಲ ನಾನು, ಇದಕ್ಕೆ ಇದು ಈ ಥರದಂಥವಕ್ಕೂ ನಾವು ಏನಂತೀವಿ, Henry eight clause, Henry eight clause ಅಂತ ಹೇಳ್ತೀವಿ. ಇವನ್ ನಮ್ಮ ಸಂವಿಧಾನದಲ್ಲಿ ಅಂತ ಒಂದು ಪ್ರಾವಧಾನ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಕರಣಗಳನ್ನು ನೋಡೋಣ. Let us see the case laws. ಪ್ರಕರಣಗಳು ಪ್ರಕರಣಗಳು ಏನೇನು ಕೆಲವೊಂದು ಪ್ರಕರಣದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ನೋಡೋಣ. ಇದು ಮೊದಲನೇ ಪ್ರಕರಣ, Gammon India versus Union of Gammon India Limited versus Union of India ಪ್ರಕರಣ. ಇಲ್ಲಿ ಏನಾಗುತ್ತೆ ನೋಡೋಣ. ಇದು ಕಾಂಟ್ರಾಕ್ಟ್ ಲೇಬರ್ಗೆ ಸಂಬಂಧಪಟ್ಟಂತಹ ಒಂದು ವಾದ ವಿವಾದ. ಇಲ್ಲಿ Contract Labour Act nineteen seventy, ಇದರಲ್ಲಿ ಸೆಕ್ಷನ್ ಮೂವತ್ನಾಲ್ಕು. ಸೆಕ್ಷನ್ ಮೂವತ್ನಾಲ್ಕು ಏನು ಹೇಳ್ತದೆ? ಅದು ಪವರ್ ಟು ರಿಮೂವ್ ಡಿಫಿಕಲ್ಟೀಸ್. ಏನು? If any difficulty arises in giving effect to the provisions of this clause, central government may by order. ಅದೇ ಸೇಮ್ ಹೇಳಿದ್ನಲ್ಲ, ಅದೇ ಮೂವತ್ನಾಲ್ಕನ್ನು ನಾವು ಇಲ್ಲಿ ಹೇಳಿದ್ದೀವಿ. Make provisions not inconsistent with the provision of the act as it appears to be necessary or expedient. ನೋಡಿ, ಈ ಸೆಕ್ಷನ್ ಅನ್ನು ಪ್ರಶ್ನೆ ಮಾಡಲಾಗುತ್ತೆ. This is excessive excessive delegation ಅಂತ, ಎಕ್ಸೆಸಿವ್ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಅಂತ ಹೇಳಿ ಇದನ್ನು ಚಾಲೆಂಜ್, ಈ ರಿಮೂವ್ ರಿಮೂವಲ್ ಆಫ್ ಡಿಫಿಕಲ್ಟಿ ಕ್ಲಾಸನ್ನು ಚಾಲೆಂಜ್ ಮಾಡಲಾಗುತ್ತೆ. ಆದರೆ ಇದನ್ನ Supreme Court held that it only authorises the removal of difficulty, nothing more ಅಂತ ಹೇಳುತ್ತೆ, and does not contemplate any alteration of that, hence not a excessive delegation. ಅಂದರೆ ಇದನ್ನೇನು ಪ್ರಶ್ನೆ ಮಾಡಿದ ಪ್ರಶ್ನೆಯನ್ನ ಇದನ್ನು ತಳ್ಳಿ ಹಾಕಲಾಗುತ್ತೆ. It was challenge that it is excessive or Henry eight ಅಂತ ಹೇಳಿ ಏನು ನಾವು ಹೇಳ್ತೀವಿ ಅದು ಅನ್ನುವಂತಹ ಒಂದು ವಾದವನ್ನು ಇದರಲ್ಲಿ ಏನು ಮಾಡಿದ್ರೋ ಅದನ್ನು ತಳ್ಳಿ ಹಾಕಲಾಗುತ್ತೆ. ಯಾಕೆ ತಳ್ಳಿ ಹಾಕಲಾಗುತ್ತೆ ಅಂತಂದ್ರೆ, ಇವಾಗ ನಾವು ಕಾನೂನನ್ನು ಕೂಲಂಕುಷವಾಗಿ ನೋಡೋಣ.
If any difficulty arises in giving effect to the provisions of this act, ನೋಡಿ, ಈ ಕಾನೂನಿನ ಪ್ರಾವಧಾನಗಳನ್ನು ಜಾರಿಗೆ ತರುವ ಸಂದರ್ಭದಲ್ಲಿ ಉಂಟಾಗುವ ಅಡೆತಡೆಗಳನ್ನು ನಿವಾರಿಸುವುದಕ್ಕಾಗಿ ನಾವೇನು ಮಾಡ್ಬೋದು? ಬದಲಾವಣೆಗಳನ್ನು ಮಾಡ್ಬೋದು. Okay, such provisions inconsistent with the, ಆದರೆ ನೀವು ಮಾಡುವಂತಹ ಬದಲಾವಣೆಗಳು ಅವು ಏನಾಗಬಾರ್ದು? ಈ ಕಾನೂನಿಗೆ ವಿರುದ್ಧವಾಗಿರಬಾರ್ದು. Inconsistent with the provision of this act as appears to it to be necessary or expedi expedient. ಅಂದರೆ ಅರ್ಜೆಂಟ್ ಅವಶ್ಯಕತೆ ಇದೆ, ಅದನ್ನು ಮಾಡುವಂಥದ್ದು ಅರ್ಜೆಂಟ್ ಅವಶ್ಯಕತೆ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಆ ಬದಲಾವಣೆಗಳನ್ನು ಮಾಡ್ಬೋದು ಅನ್ನೋದನ್ನು ನಾವು ಈ ಒಂದು ಏನು ರಿಮೂವಲ್ ಆಫ್ ಡಿಫಿಕಲ್ಟಿ ಕ್ಲಾಸಲ್ಲಿ ನೋಡ್ತೀವಿ. ಇದನ್ನು ಚಾಲೆಂಜ್ ಮಾಡಿದಾಗಲೂ ಕೂಡ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ? ಇಲ್ಲ ಇಲ್ಲ, ಅಲ್ಲಿ ಸಾಕಷ್ಟು ರಕ್ಷಣೆಗಳನ್ನು ತೆಗೆದುಕೊಳ್ಳಲಾಗಿದೆ, ಅವರು ಕಾನೂನಿನ ಮೂಲ ಉದ್ದೇಶವನ್ನು ಬಿಟ್ಟು ಹೊರಗಡೆ ಹೋಗೋದಕ್ಕೆ ಈ ರಿಮೂವಲ್ ಆಫ್ ಡಿಫಿಕಲ್ಟಿನಲ್ಲಿ ಅವಕಾಶ ಇಲ್ಲ. It is not a excessive delegated legislation ಅಂತೇಳಿ ಸುಪ್ರೀಂ ಕೋರ್ಟು ಈ ಒಂದು ವಾದವನ್ನು ತಳ್ಳಿ ಹಾಕುತ್ತೆ. ಅದೇ ಥರ ಇನ್ನೊಂದು ಕೇಸ್ ನೋಡೋಣ. Gammon India Water Transport Corporation Limited versus Brijonath Ganguly ಅಂತ. ಈ ಪ್ರಕರಣ ಈ ಪ್ರಕರಣದಲ್ಲಿ ಒಂದು ರೂಲ್ ಇರುತ್ತೆ. There is a rule. Rule is done based on the act, based on the act. ಕಾನೂನಿನ ಮೇಲೆ ಇವರು ಒಂದು ನಿಯಮವನ್ನು ಮಾಡಿರ್ತಾರೆ. ಇದು ಕಾನೂನು, ಇದು ನಿಯಮ. ನಿಯಮ is the delegated legislation ಅಥವಾ ಪ್ರತ್ಯಾಯೋಜಿತ ಇದು. ಕಾನೂನು ಇದು legislation, statute. This is a statute. Statute. Statute, statute or act is done by legislature. Rule is done by executive or government. Executive. ಈಗ ಈ ರೂಲ್ನಲ್ಲಿ ಏನಾಗುತ್ತೆ ಅಂತಂದ್ರೆ, Central Water Transport Corporation Limited service discipline and appeal rules confers upon the corporation. ನೋಡಿ, ಇಲ್ಲಿ ನಾವು ಪ್ರಾಧಿಕಾರಕ್ಕೆ ಏನ್ ಮಾಡ್ತೀವಿ? ನಾವು ಅಧಿಕಾರವನ್ನು ಕೊಟ್ಬಿಡ್ತೀವಿ. ಕಾನ್ಫರ್ಸ್ ಅಪಾನ್ ಏನಕ್ಕೆ? ಒಬ್ಬ ಖಾಯಂ ನೌಕರನನ್ನ ತೆಗೆದು ಹಾಕ್ಲಿಕ್ಕೆ. ಖಾಯಂ ನೌಕರನ್ನ ತೆಗೆದು ಹಾಕ್ಲಿಕ್ಕೆ ಹೇಗೆ? ಮೂರು ತಿಂಗಳ ನೋಟಿಸ್ ಕೊಟ್ಟು ಖಾಯಂ ನೌಕರನ್ನ ತೆಗೆದು ಹಾಕ್ಬೋದು ಅಂತ. ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗುತ್ತೆ. Actually, even when we scrutinize or check the constitution from article three hundred eight to three hundred eleven, We will come to know that without giving proper notice, such action cannot be done on permanent employee. ಕಾಯಂ ನೌಕರರಿಗೆ ನಾವು ಆಡಿ ಆಲ್ಟೆಮ್ ಪಾರ್ಟೆಮ್ ಪ್ರಿನ್ಸಿಪಲ್ನ ಅಥವಾ ನೈಸರ್ಗಿಕ ನ್ಯಾಯ ತತ್ವವನ್ನು, ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸನ್ನು ಪಾಲಿಸದೆ ಆ ರೀತಿ ಅವ್ರನ್ನ ಸರ್ಕಾರಿ ಸೇವೆಯಿಂದ ತೆಗೆದು ಹಾಕಲಿಕ್ಕೆ ಅವಕಾಶ ಇಲ್ಲ. Pleasure doctrine doesn't work there. It is exception for a pleasure doctrine. ಆದ್ದರಿಂದ ಇಲ್ಲಿ ಈ ಏನು ರೂಲ್ ಮಾಡಿದಾರಲ್ವಾ, ಈ ರೂಲು ಸರಿ ಇಲ್ಲ ಅಥವಾ ಈ ನಿಯಮ ಸರಿ ಇಲ್ಲ ಅನ್ನೋ ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಬರುತ್ತೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, no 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 what have done is a Henry eight. ಕಾನೂನಿನಲ್ಲಿ ಇರಲಾರ್ದನ್ನು ನೀವು ಮಾಡಿದಿರಿ, ಹೊಸ ಕಾನೂನನ್ನು ತಂದಿದ್ದೀರಿ ನೀವು. ಅಂದರೆ termination of a permanent employee giving three months notice is like a new section which is not available in the parent act itself. ಅಂಥದ್ದನ್ನು ನೀವು ಮಾಡಿದ್ದೀರಿ, ಅದಕ್ಕೆ ಹೆನ್ರಿ ಏಟ್ ಅಂತ ಹೇಳಿ ನಾವು ಇದನ್ನು ಡಿಸೈಡ್ ಮಾಡ್ತೀವಿ. Will define your rule as Henry eight ಅಂತ ಹೇಳಿ. ಸೊ ಹೆನ್ರಿ ಏಟ್ನ ಅರ್ಥ ನಮಗೆ ಈ ಒಂದು ಪ್ರಕರಣದಿಂದ ಅರ್ಥ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೋದು ಅಂತ ಹೇಳ್ತೀನಿ ನಾನು. ಈ ಪ್ರಕರಣದಿಂದ ಈ ಪ್ರಕರಣದಿಂದ ಯಾವುದು ಪ್ರಕರಣ? Gammon India Water Transport Corporation versus Brijonath Ganguly. Probably Brijonath Ganguly ಅವ್ರನ್ನ ಈ ರೀತಿ ಅವರು ಖಾಯಂ ಎಂಪ್ಲಾಯ್ ಆಗಿರಬೇಕು, ಅವರನ್ನು ಮೂರು ತಿಂಗಳು ನೋಟಿಸ್ ಕೊಟ್ಟು ತೆಗೆದು ಹಾಕಿರ್ಬೋದು. ಈ ರೀತಿಯಾದಂತಹ ವ್ಯವಸ್ಥೆ ಇರ್ಬೋದು. ಇಲ್ಲಿ ನಮಗೆ ಇದರ ಸಿದ್ಧಾಂತ ಮುಖ್ಯ ಹೊರತು ಉಳಿದ ವಿಷಯಕ್ಕೆ ನಾವು ಹೋಗುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಇದನ್ನು ನೋಡಿದಾಗ ನಾವು ಹಿಂದಿನ ಕೇಸನ್ನು ಮತ್ತು ಈ ಕೇಸನ್ನು ಕಂಪೇರ್ ಮಾಡಿದಾಗ ಈ ಹಿಂದಿನ ಕೇಸಲ್ಲಿ ಏನಿತ್ತು, ಅಲ್ಲಿ ಕಾನೂನಾತ್ಮಕವಾಗಿತ್ತು, ಕಾನೂನಿನ ಚೌಕಟ್ಟಲ್ಲೇ ನಾವು ರಿಮೂವಲ್ ಆಫ್ ಡಿಫಿಕಲ್ಟಿ ಆ್ಯಕ್ಟ್ನ ಕೊಟ್ಟಿದ್ದೀವಿ. ಆದರೆ ಈ ಪ್ರಕರಣದಲ್ಲಿ ಕಾನೂನಿನ ಚೌಕಟ್ಟಿನಿಂದ ಹೊರಗಡೆ ಇರುವಂಥದ್ದು ಹೊರಗಡೆ ಇರುವಂಥದ್ದು. See, if this is the boundary of a law, anything that do you do here, this is intra vires, this is intra vires. Supposing whatever your action you are doing, it is falling both inside and outside or outside, then this is this area, this area, it is ultra vires. You are not supposed to do it ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಆದ್ದರಿಂದ ಈ ಎರಡು ಪ್ರಕರಣಗಳಿಂದ ಮತ್ತು ಈ ಇತಿಹಾಸದಿಂದ ಇತಿಹಾಸದಿಂದ ನಾವು ಏನು ನೋಡ್ತೀವಿ ಅಂತಂದರೆ, ಹೆನ್ರಿ ಏಟ್ ಕ್ಲಾಸ್ ಅಂತಕ್ಕಂಥದ್ದು, ಹೆನ್ರಿ ಏಟ್ ಕ್ಲಾಸ್ ಅಂತಕ್ಕಂಥದ್ದು ಇತಿಹಾಸದಿಂದ ಆ ಹೆಸರು ಬಂದಿರೋದು. ಹೆನ್ರಿ ಏನು ಹೇಳ್ತೀವಿ ನಾವು, ಹೆನ್ರಿಯವರು ತಮ್ಮ ಕಾಲದಲ್ಲಿ ಸರ್ವೈಲ್ ಪಾರ್ಲಿಮೆಂಟನ್ನು ಇಟ್ಕೊಂಡಿದ್ರು, ತಮ್ಮ ಮಾತನ್ನೇ ಕೇಳುವಂತಹ ಪಾರ್ಲಿಮೆಂಟ್. ಆ ರೀತಿಯಾದಂತಹ ಪಾರ್ಲಿಮೆಂಟನ್ನು ಇಟ್ಕೊಂಡಂಥವ್ರು ಏನು ಮಾಡಿದ್ರು, ಪಾರ್ಲಿಮೆಂಟ್ ಅಧಿಕಾರವನ್ನು ತಾವು ತೆಗೆದುಕೊಂಡು ಬಿಟ್ಟಿದ್ರು. ಅಂದರೆ ಶಾಸನದ ಅಧಿಕಾರವನ್ನು ತಾವೇ ತೆಗೆದುಕೊಳ್ಳುವುದನ್ನು ನಾವು ಹೆನ್ರಿ ಏಟ್ ಅನ್ಬೋದು.
ಯಾವುದೇ ಶಾಸನದಲ್ಲಿ ಯಾವುದೇ ಕಲಂಗಳನ್ನು ಬದಲಾಯಿಸುವಂಥದ್ದು ಅದು ಹೆನ್ರಿ ಏಟ್. ಆದರೆ ನಮ್ಮ ಈ ನವೀನ ಕಾನೂನು ಮಾಡುವಂತಹ ಇದರಲ್ಲಿ ಇಲ್ಲಿಯೂ ಕೂಡ ಪ್ರತ್ಯಾಯೋಜಿತ ಕಾನೂನುಗಳಲ್ಲಿ ಮಾಡುವಾಗ ಅಥವಾ ಮೇ ಮುಖ್ಯ ಕಾನೂನಿನಲ್ಲಿ ನಾವು ಒಂದು ಪ್ರಾವಧಾನವನ್ನು ಮಾಡಿರ್ತೀವಿ. ಆ ಪ್ರಾವಧಾನಕ್ಕೆ ನಾವೇನಂತೀವಿ? ರಿಮೂವಲ್ ಡಿಫಿಕಲ್ಟಿ ಕ್ಲಾಸ್ ಅಂತೀವಿ. ರಿಮೂವಲ್ ಡಿಫಿಕಲ್ಟಿ ಕ್ಲಾಸ್ ಇದನ್ನು ನಾವು ಒಂದೊಂದು ಸಲ ಹೆನ್ರಿ ಏಟ್ ಅಂತಲೂ ಕರಿತೀವಿ. Clause is also called Henry eight clause. ಈ ಮಾಡರ್ನ್ ಹೆನ್ರಿ ಏಟ್ ಕ್ಲಾಸು ಐತಿಹಾಸಿಕ ಹೆನ್ರಿ ಏಟ್ ಕ್ಲಾಸ್ ಅಲ್ಲ. ಇಲ್ಲಿ ನೀವೇನು ಮಾಡಬೇಕು, ಕೆಲವೊಂದು ಬದಲಾವಣೆಗೆ ಬದಲಾವಣೆಗೆ ಅವಕಾಶ ಇರುತ್ತೆ. ಬದಲಾವಣೆ ಬದಲಾವಣೆ ಯಾವಾಗ ನೀವು ಕಾನೂನನ್ನು ಜಾರಿ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಅಡೆತಡೆಗಳು ನಿಮಗೆ ಬಂದಂತಹ ಸಂದರ್ಭದಲ್ಲಿ ಆ ಅಡೆತಡೆಗಳನ್ನು ನಿವಾರಿಸುವುದಕ್ಕೋಸ್ಕರ ನೀವು ಒಂದು ಹೊಸ ಆರ್ಡರನ್ನು ಹೊರಡಿಸ್ತೀರಿ ಅಥವಾ ಕಾನೂನಿನಲ್ಲಿ ಅಲ್ಪ ಪ್ರಮಾಣದ ಬದಲಾವಣೆಯನ್ನು ಮಾಡ್ತೀರಿ. ಆ ಮಾಡಿದಂತಹ ಬದಲಾವಣೆಗೆ ನಾವು ಏನು ಹೇಳ್ತೀವಿ? ರಿಮೂವಲ್ ಆಫ್ ಡಿಫಿಕಲ್ಟಿ ಅಂತ ಹೇಳ್ತೀವಿ. ಅಡೆತಡೆಗಳನ್ನು ತೆಗೆಯುವಂತಹ ಕಲಮು ಅಂತ ಹೇಳ್ತೀವಿ. ಆ ಅಡೆತಡೆಗಳನ್ನು ತೆಗೆಯುವಂತಹ, ಅದನ್ನು ಸರಿಪಡಿಸುವಂತಹ ಕಲಮನ್ನು ನಾವೇನು ಮಾಡಿರ್ತೀವೋ ಆ ಕಲಮು ಕಾನೂನಿನ ಮೂಲ ಯೋಜನೆ ಇರ್ತದಲ್ಲ, ಸ್ಕೀಮ್ ಆಫ್ the law, ಅದರ ಒಳಗಡೆ ಇದ್ದರೆ ಅದು ಏನು ತಪ್ಪಿಲ್ಲ, ಅದು ತಪ್ಪಿಲ್ಲ. ಆ ತಪ್ಪಿಲ್ಲ ಅನ್ನೋದನ್ನು ಒಂದು ಕೇಸಲ್ಲಿ ನಾವು ನೋಡಿದ್ದೀವಿ. ಗಾಮನ್ ಇಂಡಿಯಾ ಕೇಸಲ್ಲಿ ಅದು ತಪ್ಪು ಅನ್ನೋದನ್ನು ಕೂಡ ನೋಡಿದ್ದೀವಿ. ಇದು ಹೆನ್ರಿ ಏಟ್ ಕ್ಲಾಸ್ನ ಅರ್ಥ ಅಂತಕ್ಕಂಥದ್ದನ್ನು ನಾ ಇಲ್ಲಿ ಹೇಳ್ತಾ ಮತ್ತೆ ನಿಮಗೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಸಿಲೆಬಸ್ನಲ್ಲಿ ಸ್ಪೆಸಿಫಿಕ್ ಆಗಿ ಹೆನ್ರಿ ಏಟ್ ಕ್ಲಾಸ್ ಅಂತ ಕೊಟ್ಟಿಲ್ಲ. ಆದರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಮಗೆ ಹೆನ್ರಿ ಏಟ್ ಕ್ಲಾಸ್ ಮೇಲೆ ಶಾರ್ಟ್ ನೋಟ್ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ. ಯಾಕೆಂದರೆ Henry eight clause is one concept where we will be discussing the excessive delegation. ಈಗ ಗಾಮನ್ ಇಂಡಿಯಾ ಕೇಸಲ್ಲಿ it is a excessive delegation. The rule what was done, that provision was not there in the act. ಅವ್ರು ಕಂಡಕ್ಟ್ ರೂಲ್ಸ್ ಮಾಡಬೇಕಾದ್ರೆ ಮೂರು ತಿಂಗಳು ನೋಟಿಸ್ ಕೊಟ್ಟು ನಾವು ಒಬ್ಬ ಪರ್ಮನೆಂಟ್ ಎಂಪ್ಲಾಯಿನ ತೆಗಿತೀವಿ, ಕಾಯಂ ನೌಕರನ ಕಿತ್ತು ಹಾಕ್ತೀವಿ ಅಂತಕ್ಕಂಥದ್ದು ಅದು ಬರೀ ಮೂಲ ಕಾನೂನಿಗೆ ವಿರುದ್ಧವಾದಂಥದ್ದಲ್ಲ, ಸಂವಿಧಾನಕ್ಕೆ ವಿರುದ್ಧವಾದಂತಹ ಒಂದು ವ್ಯವಸ್ಥೆ ಅಂತಕ್ಕಂಥದ್ದನ್ನು ನಾವು ನೋಡಿ ಸುಪ್ರೀಂ ಕೋರ್ಟ್ ಅದಕ್ಕೆ ಏನು ಹೇಳುತ್ತೆ, what you have done is nothing but a Henry eight clause ಅಂತ ಹೇಳಿ ಅದನ್ನು it declares as a ultra vires, ಕಾನೂನು ಬಾಹಿರ ಅಂತ ಹೇಳಿ ಅದನ್ನು ಡಿಕ್ಲೇರ್ ಮಾಡುತ್ತೆ. It is declared as ಕಾನೂನು ಬಾಹಿರ. ನೋಡಿ, ಅಲ್ಟ್ರಾ ವೈರ್ಸ್, ಅಲ್ಟ್ರಾ ವೈರ್ಸ್ ನಾವೇನು ಹೇಳ್ಬೋದು ಅಂದರೆ ಕಾನೂನು ಬಾಹಿರ ಅಂತ ಹೇಳ್ಬೋದು. ಕಾನೂನು ಬಾಹಿರ, ಕಾನೂನಿನಿಂದ ಹೊರಗೆ. ಇಂಟ್ರಾ ವೈರ್ಸ್ಗೆ ಏನು ಹೇಳ್ಬೋದು ಅಂತಂದ್ರೆ ಕಾನೂನಾತ್ಮಕ, ಕಾನೂನಾತ್ಮಕ.
ಕಾನೂನಾತ್ಮಕ ಅಂತೇಳಿ ಹೇಳ್ಬೋದು ಇಂಟ್ರಾವೈರ್ಸ್ಗೆ. ಆದರೆ ಯಾವಾಗ ಅದು ಅಲ್ಟ್ರಾ ವೈರ್ಸ್ ಆಗುತ್ತೋ ಅದನ್ನು ನಾವು ಈ ರೀತಿಯಾದಂತಹ, ಅಂದರೆ ಅದರಲ್ಲಿ ಏನಾದರೂ ಹೆಚ್ಚಿನ ಪ್ರಾವಧಾನಗಳನ್ನ ಈ ರೀತಿ ಮಾಡಿದರೆ ಅದನ್ನು ಅಲ್ಟ್ರಾ ವೈರ್ಸ್ ಅಂತ ಹೇಳ್ಬೋದು. So this is all about Henry eight clause. ಇದು ನಿಮ್ಮ ಶಾರ್ಟ್ ನೋಟ್ಸ್ಗೆ ಬರ್ಬೋದು ಅಂತೇಳಿ ಹೇಳ್ತಾ ಮತ್ತೊಮ್ಮೆ ನಾನು ನಿಮಗೆ ರಿಮೈಂಡ್ ಮಾಡ್ತೇನೆ, ಈ ಎಲ್ಲ ಕ್ಲಾಸುಗಳನ್ನು ನಾವು ಮಾಡ್ತಾ ಇರೋದು ಕನ್ನಡ ಮಾಧ್ಯಮದ ಕಾನೂನಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಈ ಒಂದು ವಿಡಿಯೋ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಕನ್ನಡ ಮಾಧ್ಯಮದ ಅನೇಕ ಹುಡುಗರಿಗೆ ಇದನ್ನು ನೀವು ತಲುಪಿಸುವಂತಹ ಕಾರ್ಯವನ್ನು ಮಾಡಬೇಕು ಅಂಥೇಳಿ ಹೇಳಿ ನಾವು ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ರಿ, ಅಂದರೆ ಕಾನೂನು ಸ್ಟೂಡೆಂಟ್ಸು ಮುಖ್ಯವಾಗಿ ನೀವು ಈ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಬೇಕು ಅಂಥೇಳಿ ಮತ್ತೊಮ್ಮೆ ನಿಮಗೆ ವಿನಂತಿಸಿಕೊಂಡು ಇವತ್ತಿನ ಈ ಒಂದು ಪಾಠವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.